ಹಾಗೆಯೇ ಈ ಒಂದು ಕಲಾ ಪ್ರಕಾರವನ್ನು ಈಗ ಪ್ರೋತ್ಸಾಹಿಸಿ ಪೋಷಿಸುತ್ತಿರುವಂತಹವರು ವಿಶ್ವಗುರುಗಳು, ವಿಶ್ವವಿಖ್ಯಾತರು, ವಿಶ್ವದ ತುಂಬೆಲ್ಲ ಗೀತೆಯನ್ನು ಪ್ರಚಾರ ಮಾಡುತ್ತಿರುವಂತಹ ನಮ್ಮ
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to AshwiniVlogs. ಇವತ್ತಿನ ವಿಡಿಯೋದಲ್ಲಿ ಉಂಟಲ್ಲ, ನಾನು ನಿಮ್ಮೊಟ್ಟಿಗೆ ಒಂದು ವೆರಿ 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 ಸ್ಪೆಷಲ್ ಆದಂತಹ ವಿಷಯವನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಳ್ಳಿಕ್ಕಿದ್ದೇನೆ. ಸೊ ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಕೊನೆ ತನಕ ಸಹ ನೋಡಿ, ನೀವು ಕೂಡ ಎಂಜಾಯ್ ಮಾಡಿ, ನಿಮ್ಮ ಕಾಮೆಂಟ್, ನಿಮ್ಮ ಫೀಡ್ಬ್ಯಾಕ್ ಎಲ್ಲ ತಿಳಿಸಿ ಆಯಿತಾ ನನಗೆ. ನಾನುಂಟಲ್ಲ ಈ ಗಿಡದಲ್ಲಿ ದಾಸವಾಳ ಹೂ ಅರಳಿದೆ ಅಂತ ಹೇಳಿ ಕೊಯ್ಲಿಕ್ಕೆ ಬಂದದ್ದು. ಅದು ನೋಡಿದರೆ ಪೂರ ನಿನ್ನೆದಾಯ್ತಾ, ಎಲ್ಲ ಕೆಳಗೆ ಬಿತ್ತು. ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಹಿಂದೆ ಮನೆಗೆ ಬಂದೆ. ಮತ್ತು ಇದು ಮನೆ ಎದುರು ಮುತ್ತು ಮಲ್ಲಿಗೆ ಹೂವೆಲ್ಲ ಇತ್ತು, ಅದನ್ನು ಸಹ ಎಲ್ಲ ಕೊಯ್ದುಕೊಂಡಾಯ್ತಾ. ಒಂದೊಂದು ಗಿಡದಲ್ಲಿ ಒಂದೊಂದು ಹೂಗಳು ಕೂಡ ಎಷ್ಟು ಒಂದು ಡಿಫ್ರೆಂಟ್ ಆಗಿರ್ತದಲ್ಲ, ಅಂದರೆ ಒಂದೇ ಥರದ ಹೂಗಳು ಒಂದು ಗಿಡದಲ್ಲಿ ಇರುವುದಿಲ್ಲ ಅಂತ ಹೇಳಿದರೆ ಎಷ್ಟು ಈ ಪ್ರಕೃತಿದೊಂದು ವಿಸ್ಮಯ ಅಂತ ಅನಿಸುದು ಹೂ ಕೊಯ್ಯುವಾಗ. ಹಾಗೆ ದೇವರಿಗೆ ಅಂತ ಹೇಳಿ ಹೂ ಕೊಯ್ದು ನಾನು ಮನೆಗೆ ಕೊಂಡೋಗ್ತಾ ಇದ್ದೇನೆ ಆಯಿತಾ. ನನ್ನ ಗಂಡ ಪೂಜೆ ಮಾಡ್ತಾ ಇದ್ದಾರೆ, ಅಂದರೆ ಪೂಜೆಗೆ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ನೋಡಿ ನಮ್ಮ ಎಷ್ಟು ನಮೂನೆಯ ಕೃಷ್ಣನ ಮೂರ್ತಿಗಳಿದೆ ಅಂತ ನೋಡಿ. ನಾವು ಇಲ್ಲಿಗೆ ಬಂದ ಮೇಲೆ ಉಂಟಲ್ಲ, ತುಂಬ ಬೇರೆ ಬೇರೆ ರೀತಿಯಾದಂತಹ ಶಾಸ್ತ್ರಗಳನ್ನೆಲ್ಲ ಕಲ್ತಿದ್ದೇವೆ ಆಯಿತಾ. ಅಂದರೆ ಒಂದು ಹೂ ಕೊಯ್ಯಬೇಕಾದ್ರೆ, ತುಳಸಿ ಕೊಯ್ಯಬೇಕಾದ್ರೆ, ಹಾಗೆಯೇ ಪೂಜೆ ಮಾಡೋದು ಕೂಡ ಇಲ್ಲಿಯ ಕಡೆದು ಒಂದು ಸಂಸ್ಕೃತಿ ಅಂದರೆ ಸಂಪ್ರದಾಯ ಶಾಸ್ತ್ರವೇ ಫುಲ್ಲಿ ಡಿಫ್ರೆಂಟ್ ಆಯಿತಾ. ಸೊ ಅದೆಲ್ಲ ವಿಷಯ ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಎಲ್ಲ. ಅಂದರೆ ಟ್ರೈ ಮಾಡ್ತೇನೆ ಆದಷ್ಟು ವೀಡಿಯೋ ಶೂಟಿಂಗ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ. ಓಕೆ.
ಈಗ ಜಾಯಗ ಅಂಚ ಮಾಡ್ತಾ ಮುಳ್ಸೂಲೆ ಬಂಟಿ ಬಂಗ ಬರ್ಪುಣ.
ಹಾಗೆ ಪೂಜೆ ಆದಮೇಲೆ ನಾನು ಹಾಲು ಬಿಸಿಗಿಟ್ಟಾಯ್ತಾ, ಕಾಫಿ ಕುಡಿಬೇಕಂತ ಹೇಳಿ. ಆಗ ನೆನಪಾಯಿತು, ಆಳ್ವಿ ಸೀಡು ನೀರಲ್ಲಿ ಹಾಕಿಟ್ಟಿದ್ದೇನೆ, ಅದನ್ನು ಕುಡಿಬೇಕಂತ ಹೇಳಿ. ಹಾಗೆ ನಾನು ಸಹ ಸ್ವಲ್ಪ ಕುಡಿದೆ, ನನ್ನ ಗಂಡನಿಗೆ ಸಹ ಸ್ವಲ್ಪ ಕೊಟ್ಟೆ. ಅದರ ನಂತರ ನಾನು ಬಂಟಿಗೆ ಮಣ್ಣಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇದೊಂದು ಡೈಲಿ ಮಿಸ್ ಮಾಡೋದು, ಮನೆಯಲ್ಲಿ ಪೂಜೆ ಆಗುವ ಹಾಗೆ ಮಣ್ಣಿ ಕೂಡ ನನಗೆ ಆಗಲೇಬೇಕು. ಆಮೇಲೆ ಆಳ್ವಿ ಸೀಡು ಕುಡ್ದಾದ್ಮೇಲೆ ನಾನು ಮೇಲೆ ಬಂದಾಯ್ತಾ. ಅಲ್ಲಿ ನೋಡುವಾಗ ಫ್ಯಾನಲ್ಲಿ ಒಂದು ಸಣ್ಣ ಹಕ್ಕಿ ಅಂತ ಕೂತ್ಕೊಂಡಿತ್ತು. ನನ್ನ ನೋಡಿ ಓಡಿ ಹೋಯ್ತು. ಅದರ ಮೊದಲು ಚಿಲಿ ಪಿಲಿ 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 ಮಾಡ್ತಾ ಇತ್ತು ಸೌಂಡು. ಇದು ನನ್ನ ಡಂಬಲ್ಸ್ ಆಯಿತಾ, ಮಕ್ಕಳ ಒತ್ತಾಯಕ್ಕೆ ತಗೊಂಡದ್ದು ನಾನು ನೋಡಿ. ಇದು 5 kgದು, ಇದೆರಡು 2 kgದು ಸ್ಟ್ರೆಚಿಂಗ್ ಬ್ಯಾಂಡ್.
ಹೀಗೆ ಎಳೆದ್ರೆ ತುಂಬ ಪ್ರಯೋಜನ ಉಂಟು. ಎಂತಾದರೆ ಸಹ ಉಂಟಲ್ಲ, ಬೆಳಿಗ್ಗೆ ಎದ್ದ ನಂತರ ಒಂದು ಕಾಫಿ ಕುಡಿಯೋ ಮಜವೇ ಬೇರೆ ಅಲ್ಲ, ಖುಷಿಯಾಗೋದು. ಅದು ಸಹ ಇನ್ಸ್ಟಂಟ್ ಕಾಫಿ ಆಗಬೇಕು ನನಗೆ. ಮತ್ತು ಎಂತ ಗೊತ್ತುಂಟಾ, ನಾನೀಗ ಬ್ರೇಕ್ಫಾಸ್ಟ್ ಮಾಡೋದನ್ನು ನಿಲ್ಲಿಸಿದ್ದೇನೆ. ಅಂದರೆ ಮಕ್ಕಳೆಲ್ಲ ಇರುವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ತೇನೆ, ಒಬ್ಬಳೇ ಇದ್ದರೆ ಬ್ರೇಕ್ಫಾಸ್ಟ್ ಮಾಡೋದಿಲ್ಲ ಆಯಿತಾ. ಬೆಳಿಗ್ಗೆ ಎದ್ದು <clears throat> ನಮೂನೆ ನಮೂನೆಯ ಹರ್ಬಲ್ ಟೀ ಕುಡಿಯೋದು, ಆಮೇಲೆ ನೀವು ನೋಡಿದ್ರಲ್ಲ ಏನದು ಆಳ್ವಿ ಸೀಡ್ ಅದನ್ನು ಕುಡಿಯೋದು, ಆಮೇಲೆ ಕಾಫಿ ಅಥವಾ ಟೀ ಕುಡಿಯೋದು. ಇದರಲ್ಲಿ ನನಗೆ ಆಲ್ಮೋಸ್ಟ್ ಹೊಟ್ಟೆ ಫಿಲ್ ಆದ ಹಾಗೆ ಫೀಲ್ ಆಗ್ತದೆ. ಸೊ ಒಂದೊಂದು ಸತಿ ನನಗೆ ಹಸಿವೆ ಆಗ್ತದೆ, ಏನಾದರೂ ತಿನ್ನಬೇಕು ಅಂತ ಹೇಳಿದರೆ ನಾನು ಒಂದೊಂದು ಸತಿ ಬ್ರೆಡ್ ಅಥವಾ ಆ್ಯಪಲ್ ಅಥವಾ ಬನಾನ ಇಂಥದ್ದೇನೋ ತಂದಿಟ್ಟು ಇಡ್ತೇನೆ. ಕುಕ್ಕುಡ್ ಬ್ರೇಕ್ಫಾಸ್ಟ್ ನಾನು ಮಾಡೋದೇ ಇಲ್ಲ ಈಗ. ಆದಷ್ಟು ಒನ್ ಮೀಲ್ಗೆ ಸ್ಟಿಕ್ ಆಗಬೇಕಂತ ಇದ್ದೇವೆ, ಟ್ರೈ ಮಾಡ್ತಾ ಇದ್ದೇವೆ ಅಷ್ಟೇ. ಹಾಗೆ ಬ್ರೇಕ್ಫಾಸ್ಟ್ ನಿಮಗೆ ವೀಡಿಯೋಸ್ ಈಗ ಸದ್ಯಕ್ಕೆ ನೋಡಲಿಕ್ಕೆ ಸಿಗುವುದಿಲ್ಲ, ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ವೀಡಿಯೋಸ್. ಹಾಗೆ ನೋಡುವ ಈಗ ನೆಕ್ಸ್ಟ್ ಏನಾಗ್ತದೆ ಅಂತ ಹೇಳಿ ಆಯಿತಾ. ನಿಮಗೆ ಹೇಗೆ ಸಹ ಗೊತ್ತುಂಟಲ್ಲ ನನ್ನ ವೀಡಿಯೋಸು ಯಾವ ಥರ ಫ್ಲೋ ಇರ್ತದೆ ಅಂತ ಹೇಳಿ. So I will try my best to entertain and blah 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 blah. ಮತ್ತೆ ನೋಡಿ, ಇವತ್ತು ಬೆಳಿಗ್ಗೆ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಆಗಿತ್ತು, ಸೊ ಒಣಗಿಸಬೇಕು ಅಂತ ಎಣಿಸಿದ್ದು. ಬೆಳಿಗ್ಗೆ ಏಳುವಾಗಲೇ ಫುಲ್ಲು ಮೋಡ. ಈಗ ನೋಡಿ ಚಂದ ಮಾಡಿ ಮಳೆ ಬರ್ತಾ ಉಂಟು ನೋಡಿ, ಡ್ರಿಸ್ಲಿಂಗ್ ಅಂತ ಹೇಳ್ತಾರಲ್ಲ ಹಾಗೆ. ಹಾಗೆ ಸ್ವಲ್ಪ ಹೊತ್ತಾದ ಮೇಲೆ ಮಳೆ ಎಲ್ಲ ನಿಂತಿತ್ತಾಯ್ತಾ. ಸೊ ಬಂಟಿಯನ್ನು ನಾನು ಕರ್ಕೊಂಡು ಬಂದದ್ದು, ಅವನ ಒಂದು ಕತೆ ನೋಡಿ ಹೇಗೆ ಎಂಜಾಯ್ ಮಾಡ್ತಾನೆ ಅಂತ ಹೇಳಿ. ಇಲ್ಲಿ ಅವನದು ಇರುವುದಕ್ಕೆ ಉಂಟು ನನಗೆ ಒಂದು ಒಳ್ಳೆ ಟೈಮ್ ಪಾಸ್ ಆಗ್ತಾ ಇರ್ತದೆ, ಏನಾದರೂ ಒಂದಲ್ಲ ಒಂದು ಕೆಲಸ ಇರ್ತದೆ ಅವನನ್ನು ಕರ್ಕೊಂಡು ಹೋಗೋದೆಲ್ಲ. ಹೀಗೆ ನಾನು ಮನೆಯದು ಕೆಲಸ ಎಲ್ಲ ಆದಮೇಲೆ ನಾನು ವಿದ್ಯಾಪೀಠಕ್ಕೆ ಬಂದಾಯ್ತು. ಅಲ್ಲಿ ಒಂದು ಹೊಸತ್ತು ಹೋರಿಯನ್ನು ತಂದಿದ್ದಾರೆ, ಎತ್ತುವನ್ನು ತಂದಿದ್ದಾರೆ, ಬಲರಾಮ ಅಂತ ಹೆಸರು. ಬರುವಾಗ ತುಂಬ ಜೋರಿದ್ದ, ಈಗ ಭಯಂಕರ ಕೊಂಡಾಟ ಆಗಿದೆ. ಸೊ ಅವನದನ್ನೆಲ್ಲ ಮಾತಾಡಿಸಿಯೇ ಒಳಗೆ ಹೋಗೋದು ಮತ್ತು ವಿದ್ಯಾಪೀಠದಿಂದ ಹೊರಡುವುದೆಲ್ಲ. ಹಾಗೆ ಇವತ್ತೊಂದು ವಿಶೇಷ ಎಂತ ಅಂತ ಹೇಳಿದರೆ ಉಂಟಲ್ಲ, ನಮ್ಮದೊಂದು ಪ್ರೋಗ್ರಾಮ್ ಉಂಟು ರಾಜಾಂಗಣದಲ್ಲಿ. ಮಕ್ಕಳಿಂದ ನಾನು ತಾಳಮದ್ದಳೆ ಒಂದು ಪ್ರಸಂಗವನ್ನು ಮಾಡಿಸ್ತಾ ಇದ್ದೇನೆ ಆಯಿತಾ. ಗುರುಗಳ ಆಶೀರ್ವಾದದಿಂದಾಗಿ, ಅಂದರೆ ಅವರ ಆದೇಶ ಮತ್ತು ಅನುಗ್ರಹದಿಂದಾಗಿ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಿಸಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಹಾಗೆ ಒಳಗೊಳಗೆ ಒಂಥರ ಹೆದರಿಕೆ ಎಲ್ಲ ಆಗ್ತಾ ಉಂಟು, ಹೇಗೆ ಮಾಡ್ತಾರೆ ಹೇಗೆ ಆಗ್ತದ ಅಂತ ಹೇಳಿ. ಅಷ್ಟು ದೊಡ್ಡ ಸ್ಟೇಜಲ್ಲಿ ನಾನು ಕೂಡ ಪ್ರಪ್ರಥಮ ಬಾರಿಗೆ ಮಾತಾಡಲಿಕ್ಕೆ ಹೋಗೋದು ಕೂಡ. ಹಾಗೆ ನೋಡಿ ಹೇಗಾಗಿದೆ ಅಂತ ಹೇಳಿ. ಅದು ಫುಲ್ ವೀಡಿಯೋಸು ನಿಮಗೆ ಬೇರೆ ಒಂದು ಚಾನಲಲ್ಲಿ ಸಿಗ್ತದೆ, ನೀವು ಬೇಕು ಅಂತ ಹೇಳಿದರೆ ನಾನು ಈ ಚಾನಲಲ್ಲಿ ನಾನು ಶೇರ್ ಮಾಡ್ಬೋದು ನಿಮ್ಮ ಜೊತೆಗೆ ಆಯಿತಾ.
ಸ್ವಾಮೀಜಿಯವರ 64ನೆಯ ಹುಟ್ಟಿದ ಜನ್ಮ ನಕ್ಷತ್ರದ ಪ್ರಯುಕ್ತ ದೇವರಿಗೆ ಸಮರ್ಪಿಸಿದಂತಹ ವಿಶ್ವರೂಪ ದರ್ಶನ ಇರುವಂತಹ ಪ್ರಭಾವಳಿ.
ವೈದಿಕ ಲೌಕಿಕ ವಿದ್ಯಾಪೀಠದ ವಿದ್ಯಾರ್ಥಿಗಳು ಒಂದು ವಿಶೇಷವಾದ ಪ್ರಸಂಗವನ್ನು ವಿಶೇಷವಾದ ದಿನದಲ್ಲಿ ತಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ. ಇದನ್ನು ವೀಕ್ಷಿಸಲೆಂದು ಬಂದಂತಹ ಸಮಸ್ತ ಭಕ್ತಾದಿಗಳಿಗೆ ಕೂಡ ಹೃತ್ಪೂರ್ವಕವಾದಂತಹ ನಮನಗಳು. ಈ ಯಕ್ಷಗಾನ ತಾಳಮದ್ದಳೆ ಎಂಬಂತಹ ಒಂದು ಕಲಾ ಪ್ರಕಾರವನ್ನು ಈ ಜಗತ್ತಿಗೆ ಪರಿಚಯಿಸಿದವರೇ ಜಗದ್ಗುರುಗಳಾದಂತಹ ಮಧ್ವಾಚಾರ್ಯರು ಎಂಬುದು ಅವರ ಮಧ್ವಚರಿತ್ರೆ ಚರಿತ್ರೆಯನ್ನು ಓದಿದಾಗ ನಮಗೆ ತಿಳಿದು ಬರುತ್ತದೆ. ಹಾಗೆಯೇ ಈ ಒಂದು ಕಲಾ ಪ್ರಕಾರವನ್ನು ಈಗ ಪ್ರೋತ್ಸಾಹಿಸಿ ಪೋಷಿಸುತ್ತಿರುವಂತಹವರು ವಿಶ್ವಗುರುಗಳು, ವಿಶ್ವವಿಖ್ಯಾತರು, ವಿಶ್ವದ ತುಂಬೆಲ್ಲ ಗೀತೆಯನ್ನು ಪ್ರಚಾರ ಮಾಡುತ್ತಿರುವಂತಹ ನಮ್ಮ ಪೂಜನೀಯರಾದಂತಹ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು. ಇವತ್ತು ಈ ಒಂದು ಮಾಸ ಬಹಳ ವಿಶೇಷವಾದ ಮಾಸ ಅಂತವೇ ನಾವು ಹೇಳಬೇಕು. ಯಾಕಂತ ಹೇಳಿದರೆ ಪೂಜ್ಯ ಶ್ರೀಪಾದಂಗಳವರು ತಮ್ಮ 64ನೇ ಜನ್ಮ ನಕ್ಷತ್ರವನ್ನು ಆಚರಿಸಿಕೊಳ್ತಾ ಇದ್ದಾರೆ. ಹಾಗೆಯೇ ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮರ ಜನ್ಮ ನಕ್ಷತ್ರ ಮಾಸ ಕೂಡ ಇದು ಹೌದು. ಆ ಪ್ರಯುಕ್ತವಾಗಿ ಈ ನಮ್ಮ ವೇದಿಕೆಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಸಾಂಸ್ಕೃತಿಕ ಮಂಡಲೋತ್ಸವ ಎಂಬ ಅಡಿಯಲ್ಲಿ ನಡೀತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಇನ್ನೂ ಒಂದು ವಿಶೇಷ ವಿಚಾರ ಏನು ಅಂತ ಹೇಳಿದರೆ, ಸ್ವಾಮೀಜಿಯವರ 64ನೇ ಜನ್ಮ ನಕ್ಷತ್ರಕ್ಕೆ ನಮ್ಮ ವಿದ್ಯಾರ್ಥಿಗಳಿಂದ 64 ವಿದ್ಯೆಗಳನ್ನು ಕಲಿಸಿದಂತಹ, 64 ವಿದ್ಯೆಗಳನ್ನು ಕಲಿತಂತಹ, 64 ದಿನಗಳಲ್ಲಿ ಕಲಿತಂತಹ ಒಬ್ಬ ಗುರು ಶಿಷ್ಯನ ಕಥೆಯನ್ನು ಇವತ್ತು ತಾಳಮದ್ದಳೆ ಕಲಾ ಪ್ರಾಕಾರದ ಮೂಲಕವಾಗಿ ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ ನಮ್ಮ ವೈದಿಕ ಲೌಕಿಕ ವಿದ್ಯಾಪೀಠದ ವಿದ್ಯಾರ್ಥಿಗಳು ಗುರುದಕ್ಷಿಣೆ ಎಂಬಂತಹ ತಾಳಮದ್ದಳೆ ಕಥಾ ಪ್ರಸಂಗದ ಮೂಲಕವಾಗಿ. ಹಾಗೆ ಈ ಒಂದು ಇದಕ್ಕೆ ಸಹಕಾರ ಕೊಡಲಿಕ್ಕಿದ್ದಾರೆ ಹಿಮ್ಮೇಳದಲ್ಲಿ ಭಾಗವತರಾಗಿ ಗಣೇಶ್ ಭಟ್ ಹೆಬ್ರಿ ಇವರು. ಚೆನ್ನೈಯಲ್ಲಿ ನಮ್ಮ ಜೊತೆಗಿದ್ದಾರೆ ಕೌಶಿಕ್ ರಾವ್ ಪುತ್ತಿಗೆ, ಮತ್ತು ಮದ್ದಲೆಯಲ್ಲಿದ್ದಾರೆ ಕೌಶಲ್ ರಾವ್ ಪುತ್ತಿಗೆ, ಹಾಗೆ ಚಕ್ರತಾಳದಲ್ಲಿ ನಮ್ಮ ಜೊತೆಗಿದ್ದಾರೆ ಕೀರ್ತನ್ ಪಳ್ಳಿ ಎಂಬವರು. ನಾವು ಭಗವಂತ ಶ್ರೀಕೃಷ್ಣ ಆ ಭಗವದ್ಗೀತೆಯಲ್ಲಿ ಬಹಳಷ್ಟು ವಿಷಯಗಳನ್ನು ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಅದೇ ರೀತಿಯಾಗಿ ಭಗವದ್ಗೀತೆಯಲ್ಲಿ ಒಂದು ಕಡೆ ಭಗವಂತ ಸೂಚಿಸ್ತಾರೆ, ನಿನಗೆ ಜ್ಞಾನ ಬೇಕಿದ್ರೆ ನೀನು ಪ್ರಪ್ರಥಮವಾಗಿ ಹೋಗಿ ಗುರುಗಳಿಗೆ ನೀನು ಶರಣಾಗಬೇಕು. ಹಾಗೆಯೇ ಈ ಜ್ಞಾನವನ್ನು ನಾವು ಪಡಿಬೇಕಾದ್ರೆ ಗುರು ಸೇವೆ ಮಾಡಬೇಕು, ಆ ಮೂಲಕವಾಗಿ ಗುರುವಿನ ಆರಾಧನೆ ಮಾಡಬೇಕು ಅಂತ ಹೇಳಿ. ಹಾಗೆಯೇ ಈ ರೀತಿಯನ್ನು ದೇವರು ಕೇವಲ ತನ್ನ ಬಾಯಿ ಮಾತಿನಲ್ಲಿ ಭಗವದ್ಗೀತೆಯಲ್ಲಿ ಹೇಳಿಲ್ಲ. ಅವರು ತಾವು ಬಾಲಕನ ನಮ್ಮ ಹೊಂದಿದ್ದಾರೆ.
ಈ ಕಥಾ ಪ್ರಸಂಗವನ್ನು ನಾವು ಕೇವಲ ಒಂದು ಕಾಲ್ಪನಿಕವಾಗಿ ನಾವು ಮಾಡಲಿಲ್ಲ. ಆ ಒಂದು ಪದ್ಯ ಸಂಗ್ರಹ ಇರಬಹುದು, ಇದನ್ನೆಲ್ಲ ನಾವು ಭಾಗವತದ ಆಧಾರದ ಮೇಲೆ ರಚಿಸಿದಂತಹದ್ದನ್ನು ನೋಡಿ ತಯಾರು ಮಾಡಿದ್ದು. ಇದಕ್ಕೆ ನಮಗೆ ಮಾರ್ಗದರ್ಶನ ಅಂದರೆ ಸತ್ಯಕಥೆಗೆ ಎಲ್ಲಿ ಸಹ ತೊಂದರೆ ಆಗದ ಹಾಗೆ ಮಾರ್ಗದರ್ಶನ ಕೊಟ್ಟವರು ನಮಗೆ ವಿದ್ವಾನ್ ಶ್ರೀ ಅಡ್ವೆ ಶ್ರೀ ಲಕ್ಷ್ಮೀಶ್ ಆಚಾರ್ಯ ಅವರು. ಇವರ ಆಶೀರ್ವಾದಗಳನ್ನು ಕೂಡ ನಾವು ಈ ಹೊತ್ತಿನಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾನು ತರಬೇತಿ ಮಾತ್ರ ಮಕ್ಕಳಿಗೆ ಕೊಡ್ಬಹುದು ಅಷ್ಟೇ, ಅಂದರೆ ಒಂದು ಈ ಕಲಾ ಪ್ರಕಾರದ ಪರಿಚಯವನ್ನು ನಾವು ಮಾಡಬಹುದು. ಆದರೆ ಇದಕ್ಕೆ ಪೂರಕವಾದಂತಹ ವೈದಿಕ ವಿದ್ಯೆ ಇರಬಹುದು, ಲೌಕಿಕ.
ಭೂಸುರನು ಸಂದೀಪಿನಾಮಕ ಭೂಸುರನು ಸಂದೀಪಿನಾಮಕ.
ಅವ ನೀನೇ ರೂಢಿಸಿಕೊಂಡಿದ್ದೆ ಗೊತ್ತಿಲ್ಲ.
ಎಲ್ಲವೋ ಪೋರ, ನನಗೆ ಉಪದೇಶ ನೀಡುತ್ತೀಯಾ?
ಹೌದು, ಸಾತ್ವಿಕ ಆಹಾರದಿಂದ ಜ್ಞಾನ, ರಾಜಸ ಆಹಾರದಿಂದ ಲೋಭ ಮತ್ತು ತಾಮಸ ಆಹಾರದಿಂದ ಅಜ್ಞಾನವೇ ದೊರಕುತ್ತದೆ.
ಸಾಕು, ನಿಲ್ಲಿಸು ನಿನ್ನದನ್ನು. ನನ್ನ ಭುಜಬಲಕ್ಕೆ ಹೆದರಿ ಜಲಾಧಿಪತಿಯಾದಂತಹ ವರುಣನು ಈ ಸಾಮ್ರಾಜ್ಯವನ್ನು ನನಗೆಂದು ಬಿಟ್ಟು ಕೊಟ್ಟಿದ್ದಾನೆ. ಇದೆಲ್ಲ ಕೋಣದ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ. ನೀವು ಹೇಳಿದ ಆ ತ್ರಿಗುಣಗಳಿಗೂ ನನಗೂ ಸಂಬಂಧವಿಲ್ಲ. ಹಸಿವಾದಾಗ ತಿನ್ನು, ಆಯಾಸವಾದಾಗ ಮಲಗು, ಇಷ್ಟೇ ತಿಳಿದಿರುವುದು. ಇದಕ್ಕಿಂತ ಜಾಸ್ತಿ ಕೆಣಕಲು ಬಂದರೆ ನಾನು ನಿಮ್ಮನ್ನು ಬಿಡುವುದಿಲ್ಲ.
ಎಲ್ಲವೋ ಮೂಢ.
ನಮ್ಮ ಪೂರ್ವಜರಾದಂತಹ ಹಿರಣ್ಯಾಕ್ಷ ಹಿರಣ್ಯಕಶ್ಯಪರನ್ನು ಆ ಶ್ರೀಹರಿ ಮೋಸದಿಂದ ಕೊಂದ. ಇದು ಶಾಸ್ತ್ರವೇ? ಇದು ಸಮ್ಮತವೇ?
ಎಲ್ಲವನ್ನ ಅಚ್ಚುಕಟ್ಟಾಗಿ ನಡೆಸಿಕೊಂಡಂತಹ ಎಲ್ಲ ಮಕ್ಕಳ ಹಿಂದೆ ನಿಂತು ಅವರಿಗೊಂದು ಮಾರ್ಗದರ್ಶನ ಮಾಡಿ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡಂತಹ ಅಶ್ವಿನಿ ಎಡ್ವಿನ್ ನಾಯ, ಅಶ್ವಿನಿ ಸತ್ಯನಾರಾಯಣ ಎಡ್ವಿನ್ ನಾಯರ್ ಬರಬೇಕು, ಸ್ವಾಮಿಗಳಿಂದ ಅನುಗ್ರಹ ಮಂತ್ರಾಕ್ಷತೆ ಪಡಿಬೇಕು ಅಂತ ಕೇಳ್ತಾ ಇದ್ದೇನೆ.
ಕೃಷ್ಣ ಸಂಕಲ್ಪ ಸ್ವಾಮಿ.
ಪ್ರಥಮ ಪ್ರಯೋಗ ಇದರಲ್ಲೇ ಒಂದು ಬಹಳ ಯಶಸ್ವಿಯನ್ನ ಕಂಡಿದ್ದಾರೆ.